K R S dam ಬಿರುಕು ಬಿಟ್ಟಿದೆ ಅನ್ನೋ ವಿವಾದ ನಿಜಕ್ಕೂ ಅಲ್ಲಿ ಏನಾಗ್ತಿದೆ ಅಂತ news eighteen Kannada ಒಂದು ಮೆಗಾ ರಿಯಾಲಿಟಿ ಚೆಕ್ ಅನ್ನ ಮಾಡಿದೆ. ಸಹಜವಾಗಿ ಒಂದು ಆತಂಕ ಇದ್ದೇ ಇರುತ್ತೆ. KRS dam ಬಿರುಕು ಬಿಟ್ಟಿದೆ ಅಂತಂದ್ರೆ ಆ ಕಡೆ ಭಾಗದವರಿಗೆ, ಮಂಡ್ಯ ಭಾಗದವರಿಗೆ, ಮೈಸೂರು ಭಾಗದವರಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆಗುತ್ತಾ ಅಂತ ಒಂದು ಆತಂಕ ಇದ್ದೇ ಇರುತ್ತೆ. ಯಾಕಂದ್ರೆ ಸಂಸದರೇ ಖುದ್ದಾಗಿ ಈ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಅದ್ರ ಮೇಲೇನೆ ಪರಸ್ಪರ ವಾದ ಪ್ರತಿವಾದ ಎಲ್ಲ ನಡೀತಾ ಇದೆ. ನಿನ್ನೆ ಅಂತೂ ಅದೇ ದೊಡ್ಡ ಸುದ್ದಿ ಆಗ್ಬಿಟ್ಟಿತ್ತು. News eighteen Kannada ಈ ಬಗ್ಗೆ ಒಂದು ರಿಯಾಲಿಟಿ ಚೆಕ್ ಮಾಡಿದೆ. KRS ನಲ್ಲಿ ಗೇಟ್ಗಳ ಬದಲಾವಣೆ ಕಾರ್ಯ ಸದ್ಯಕ್ಕೆ ನಡೀತಾ ಇದೆ. ನೂರ ಐವತ್ತೆಂಟು ಗೇಟ್ಗಳ ಬದಲಾವಣೆಯನ್ನ ಮಾಡಲಾಗಿದೆ. ನೂರ ಐವತ್ತೆಂಟು ಗೇಟ್ ಪೈಕಿ ಈಗ ಇಪ್ಪತ್ತಾರು ಗೇಟ್ಗಳನ್ನೇನೋ ಚೇಂಜ್ ಮಾಡಿದಾರಂತೆ. ಈಗ ಕಂಪ್ಯೂಟರೀಕರಣ ಹಾಗೇನೆ ಮ್ಯಾನ್ಯುಯಲ್ ತಂತ್ರಜ್ಞಾನವನ್ನ ಅಲ್ಲಿ ಅಳವಡಿಕೆ ಮಾಡ್ತಾ ಇದ್ದಾರಂತೆ. ಸ್ಕ್ವಾಡ್ ಗೇಟ್ಗಳನ್ನ ಅಳವಡಿಕೆ ಮಾಡಿದಾರಂತೆ. ಇನ್ನು ಈ ಸಿಬ್ಬಂದಿ ಅಹಮದಾಬಾದ್ ಕಂಪನಿಯಿಂದ ಎಲ್ಲ ಬಂದಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇನ್ನು ಅಹಮದಾಬಾದ್ನ ಹಾರ್ಡ್ವೇರ್ ಟೂಲ್ಸ್ ಕಂಪನಿ ಸುಮಾರು ಅರವತ್ತೆಂಟು ಕೋಟಿ ವೆಚ್ಚದ ಕಾಮಗಾರಿಯನ್ನ ಮಾಡ್ತಾ ಇದೆ. News eighteen Kannada mega reality check ಮಾಡಿದಾಗ ಈ ವಿಚಾರಗಳು ಬಹಿರಂಗ ಆಗಿದೆ. ನಮ್ಮ ಪ್ರತಿನಿಧಿ ಸುನಿಲ್ ಕ್ರಸ್ಟ್ ಗೇಟ್ ಬದಲಾವಣೆ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
KRS ಬಿರುಕು ಬಿಟ್ಟಿದೆ ಅನ್ನೋ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದರ ನಡುವೆ ರಾಜಕಾರಣಿಗಳು ಕೂಡ ವಾಗ್ವಾದವನ್ನ ಆರಂಭಿಸಿದ್ದಾರೆ. ಇದರ ನಡುವೆ KRS ನಲ್ಲಿ ಗೇಟ್ಗಳ ಬದಲಾವಣೆ ಕಾರ್ಯ ಕೂಡ ನಡೀತಾ ಇದೆ. ನಾವೀಗ KRS ನ ದಕ್ಷಿಣ ಭಾಗದಲ್ಲಿ ನಿಂತ್ಕೊಂಡಿದೀವಿ. ಅದರ ಪಕ್ಕದಲ್ಲೇ ಅಂದ್ರೆ KRS ನ ಹೆಬ್ಬಾಗಿಲು ಪಕ್ಕದಲ್ಲೇ ಕಾಮಗಾರಿ ನಡೀತಾ ಇರ್ತಕ್ಕಂಥದ್ದು. ಏನು KRS ನಲ್ಲಿ ಒಟ್ಟು ನೂರ ಎಪ್ಪತ್ತ್ ಮೂರು ಗೇಟ್ಗಳಿದಾವೆ. ಈ ನೂರ ಎಪ್ಪತ್ತ್ ಮೂರು ಗೇಟ್ಗಳಲ್ಲಿ ಈಗ ನೂರ ಮೂವತ್ತಾರು ಗೇಟ್ಗಳನ್ನ ಬದಲಾವಣೆ ಮಾಡ್ಲಾಗ್ತಾ ಇದೆ. ಅಂದ್ರೆ ಆಧುನೀಕರಣದ ಏನು ಕಂಪ್ಯೂಟರೀಕರಣವನ್ನ ಮಾಡಿ ಜೊತೆಗೆ ಮ್ಯಾನ್ಯುವಲ್ ಮತ್ತು ಕಂಪ್ಯೂಟರೀಕರಣ ಇವೆರಡೂ ಕೂಡ ಈ ಒಂದು ಹೊಸ ಗೇಟ್ ನಲ್ಲಿ ಇರುತ್ತೆ. ನೂರ ಮೂವತ್ತಾರು ಗೇಟ್ಗಳನ್ನ ಸ್ಕಾಡಾ ಗೇಟ್ ಅಂತ ಈ ಗೇಟ್ಗಳನ್ನ ಕರೆಯಲಾಗುತ್ತೆ. ಏನು KRS ನಲ್ಲಿ ಕೆಲವು ಗೇಟ್ಗಳು ಏನು ದುರಸ್ತಿಯಲ್ಲಿತ್ತು, ಆ ಗೇಟ್ಗಳನ್ನ ಈಗ ಹೊಸದಾಗಿ ಬದಲಾವಣೆಯನ್ನ ಮಾಡುವಂತ ಕೆಲಸ KRS ನಲ್ಲಿ ಭರದಿಂದ ಸಾಗ್ತಾ ಇರ್ತಕ್ಕಂಥದ್ದು. KRS ನಲ್ಲಿ ಈಗ ನೂರ ಮೂವತ್ತಾರು ಗೇಟ್ಗಳ ಬದಲಾವಣೆಯ ಕೆಲಸವನ್ನ ನಡೀತಾ ಇರ್ತಕ್ಕಂಥದ್ದು. ಒಂದು ಕಡೆ KRS ಬಿರುಕು ಬಿಟ್ಟಿದೆ ಅನ್ನೋ ವಿಚಾರ ಸಾಕಷ್ಟು ಮಂಡ್ಯದಲ್ಲಿ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು. ರಾಜಕಾರಣಿಗಳು ಕೂಡ ಸಾಕಷ್ಟು ಇದ್ರ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಆದ್ರೆ ಇದರ ನಡುವೆ ಕೂಡ KRS ನಲ್ಲಿ ಗೇಟ್ಗಳ ಬದಲಾವಣೆ ಕಾರ್ಯ ಕೂಡ ನಡೀತಾ ಇದೆ. ಈ ಒಂದು ಗೇಟ್ಗಳನ್ನ ಬದಲಾವಣೆ ಮಾಡಿದ್ರೆ ಸಾಕಷ್ಟು ವರ್ಷ ಇನ್ನೂ ಕೂಡ ಡ್ಯಾಮ್ ಬಾಳಿಕೆ ಬರುತ್ತೆ ಅನ್ನತಕ್ಕಂಥದ್ದು ಅಧಿಕಾರಿಗಳ ಮಾತಾಗಿರ್ತಕ್ಕಂಥದ್ದು. ಹೀಗಾಗಿ ಏನು ಆ ಇಲ್ಲಿರ್ತಕ್ಕಂಥ ಕೆಲಸಗಾರರು ಈಗ ಗೇಟ್ಗಳನ್ನ ಬದಲಾವಣೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗೆ ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಒಂದ್ ಕಡೆ ಕ್ರೇನ್ ಕೂಡ ಗೇಟ್ಗಳನ್ನ ಅಂದ್ರೆ ರೆಡಿ ಆದಂತ ಗೇಟ್ಗಳನ್ನ ಕ್ರೇನ್ ಕೂಡ ತೆಗೆದುಕೊಂಡು ಹೋಗ್ತಾ ಇದೆ. ಇದ್ರ ಜೊತೆಗೆ ಏನು ಈ ಒಂದು ಕಾಮಗಾರಿ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಕಂಪ್ಲೀಟ್ ಆಗುತ್ತೆ ಅಂತಕ್ಕಂಥ ಮಾತನ್ನ ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೂ ಒಂದಷ್ಟು ವರ್ಷಗಳು ಅಂದ್ರೆ ಸಾಕಷ್ಟು ವರ್ಷ ಡ್ಯಾಮ್ ಭದ್ರವಾಗಿರುತ್ತೆ. ಲೀಕೇಜ್ ಆಗಿರ್ತಕ್ಕಂಥ ಗೇಟ್ಗಳನ್ನ ಬದಲಾವಣೆ ಮಾಡಿ ಏನು ಕಂಪ್ಯೂಟರೀಕರಣ ಮಾಡ್ಲಾಗ್ತಾ ಇದೆ. ಹೀಗಾಗಿ ಡ್ಯಾಮ್ಗೆ ಯಾವುದೇ ಸಮಸ್ಯೆ ಇಲ್ಲ ಅನ್ನತಕ್ಕಂಥದ್ದು ಅಧಿಕಾರಿಗಳ ಮಾತಾಗಿರ್ತಕ್ಕಂಥದ್ದು. KRS ನಿಂದ ಸುನಿಲ್ ಗೌಡ, news eighteen Kannada.
ಏನು KRS ಗೇಟ್ ನಲ್ಲಿ ನೀರು ಸೋರ್ತಾ ಇದೆಯಾ ಇಲ್ವಾ, ಹೇಗಿದೆ ಪರಿಸ್ಥಿತಿ ಅಂತ ಸುನಿಲ್ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
KRS ಭದ್ರಪಡಿಸಿದ್ರೆ KRS ಇನ್ನೂ ಒಂದಷ್ಟು ವರ್ಷಗಳ ಕಾಲ ಸುರಕ್ಷಿತವಾಗಿರುತ್ತೆ ಅಂತಕ್ಕಂಥದ್ದು ಅಧಿಕಾರಿಗಳ ಮಾತಾಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಈಗ KRS ನಲ್ಲಿ ಗೇಟ್ಗಳ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ನಾವೀಗ KRS ನ ಏನು ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ನಲವತ್ತು ಗೇಟ್ಗಳೇನಿದಾವೆ ಈ ಒಂದು ಪ್ಲೇಸ್ ನಲ್ಲಿ ನಾವು ನಿಂತ್ಕೊಂಡಿದೀವಿ. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಗೇಟ್ಗಳ ಬದಲಾವಣೆ ಕಾರ್ಯ ಈಗ ಭರದಿಂದ ಸಾಗ್ತಾ ಇರ್ತಕ್ಕಂಥದ್ದು. ಆಧುನಿಕ ತಂತ್ರಜ್ಞಾನದಿಂದ ಏನು ಸ್ಕಾಡಾ ಗೇಟ್ಗಳನ್ನ ಈಗ KRS ನಲ್ಲಿ ಬದಲಾವಣೆ ಮಾಡ್ತಾ ಇರ್ತಕ್ಕಂಥದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಒಂದಷ್ಟು ಗೇಟ್ಗಳನ್ನ ಈಗಾಗಲೇ ಬದಲಾವಣೆ ಮಾಡಲಾಗಿದೆ. ಇದ್ರ ಜೊತೆಗೆ ಈಗ ಇನ್ನೊಂದಷ್ಟು ಗೇಟ್ಗಳನ್ನ ಬದಲಾವಣೆ ಮಾಡ್ತಾ ಇರ್ತಕ್ಕಂಥದ್ದು. ಒಟ್ಟು ಈ ಡ್ಯಾಮ್ ನಲ್ಲಿ ಅಂದ್ರೆ KRS Dam ನಲ್ಲಿ ನೂರ ಎಪ್ಪತ್ಮೂರು ಗೇಟ್ಗಳಿದಾವೆ. ಇದರಲ್ಲಿ ಈಗ ನೂರ ಐವತ್ತಾರು ಗೇಟ್ಗಳಿಗೆ ಆಧುನಿಕ ತಂತ್ರಜ್ಞಾನವನ್ನ ಉಪಯೋಗಿಸಿ ಕಂಪ್ಯೂಟರೀಕರಣವನ್ನ ಮಾಡಿ ನೂರ ಐವತ್ತಾರು ಗೇಟ್ಗಳನ್ನ ಸ್ಕಾಡಾ ಗೇಟ್ಗಳನ್ನಾಗಿ ಮಾಡ್ಲಾಗ್ತಾ ಇದೆ. ಅಧಿಕಾರಿಗಳು ಹೇಳೋ ಪ್ರಕಾರ ಈ ಒಂದು ಗೇಟ್ಗಳನ್ನ ಅಳವಡಿಸೋದ್ರಿಂದ KRS Dam ಸುರಕ್ಷಿತವಾಗಿರುತ್ತೆ, ಯಾವುದೇ ರೀತಿಯಾದಂತ ಲೀಕೇಜ್ ಆಗೋಲ್ಲ, ಜೊತೆಗೆ ಬಿರುಕನ್ನ ಬಿಡುವಂತ ಪ್ರಮೇಯವೇ ಇದರಲ್ಲಿ ಇರೋದಿಲ್ಲ ಅಂತಕ್ಕಂಥದ್ದು ಅಧಿಕಾರಿಗಳು ಹೇಳ್ತಾ ಇರ್ತಕ್ಕಂಥದ್ದು. ಕೋಡಿ ಬಿದ್ದಂತ ನೀರು ರಭಸವಾಗಿ ಬರೋದ್ರಿಂದ ಗೇಟ್ಗಳ ಅಂದ್ರೆ ಭದ್ರವಾಗಿ ಇರಬೇಕು ಅಂತಕ್ಕಂಥದ್ದು ಅಧಿಕಾರಿಗಳ ಮಾತಾಗಿರ್ತಕ್ಕಂಥದ್ದು. ಈ ಒಂದು ಕಾರ್ಯವನ್ನ ಅಹಮದಾಬಾದ್ನ ಏನು ಒಂದು ಕಂಪನಿ ಈ ಒಂದು ಕೆಲಸವನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಅಲ್ಲಿನ ವರ್ಕರ್ಗಳೇ ಇಲ್ಲಿ ಕೂಡ ಈ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ KRS ಇನ್ನೂ ಒಂದಷ್ಟು ದಿನ ಭದ್ರವಾಗಿರುತ್ತೆ ಅಂತಕ್ಕಂಥದ್ನ ನಾವು ಈ ಒಂದು ದೃಶ್ಯದಲ್ಲಿ ನೋಡ್ಬೋದು. KRS ನಿಂದ ಸುನಿಲ್ ಗೌಡ, news eighteen Kannada.